ನಮಸ್ಕಾರ ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಈಗೊಂದು ನಿಮಗೆ ನಿಮ್ಮ ಮುಖ ವಶೀಕರಣ ಆಗೋದಕ್ಕೆ, ನಿಮ್ಮ ಕಾರ್ಯ ವಶ್ಯವಾಗೋದಕ್ಕೆ, ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರೋದಕ್ಕೆ ಒಂದು ಮಂತ್ರನ ಹೇಳ್ತಿದ್ದೀನಿ. ಈ ಮಂತ್ರದಿಂದ ನಿಮ್ಮ ಸಕಲ ಕಾರ್ಯಗಳು, ನಿಮ್ಮ ಇಷ್ಟಾರ್ಥಗಳು, ನೀವು ಇಚ್ಛೆ ಪಟ್ಟಂಥ ಕಾರ್ಯಗಳನ್ನ ಸಾಧನೆ ಮಾಡ್ಬೋದು ಪ್ರಿಯ ವೀಕ್ಷಕರೇ. ಅಂಥ ಒಂದು ಅದ್ಭುತವಾದಂಥ ಮಂತ್ರ. ಈ ಮಂತ್ರ ಹೇಗಿದೆ ನೋಡಿ ನೋಡಿ ಪ್ರಿಯ ವೀಕ್ಷಕರೇ. ಈ ಮಂತ್ರ ಇದನ್ನು ನೀವು ಮಾಡಬೇಕಾಗಿರೋದು ಒಂದು ಶುಭವಾದ ದಿನದಲ್ಲಿ, ಒಂದು ಪುಷ್ಯ ನಕ್ಷತ್ರನೋ, ಒಂದು ರವಿ ಪುಷ್ಯ, ಗುರು ಪುಷ್ಯ, ಇಲ್ಲಾಂದರೆ ಒಂದು ಪುಷ್ಯ ನಕ್ಷತ್ರ, ಭಾನುವಾರ, ಗುರುವಾರ ಈ ಮಂತ್ರನ ನೀವು ಉಚ್ಚಾರಣೆ ಮಾಡಬೇಕು. ಈ ಮಂತ್ರನ ನೀವು ಸಾಧನೆ ಮಾಡೋದ್ರಿಂದ ನಿಮಗೆ ಏನೆಲ್ಲ ಇದರಿಂದ ಏನೇನು ಲಾಭ ಇದೆ, ಇದರಿಂದ ಏನೇನು ಅನುಕೂಲ ಇದೆ, ಇದರಿಂದ ನಿಮ್ಗೇನೇನು ಲಾಭ ಆಗುತ್ತೆ ಅನ್ನೋದನ್ನು ನೀವು ಇಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ನಿಮಗೆ ಇದರಲ್ಲಿ ಯಾರ್ಯಾರಿಗೆ ಇದು ಅನುಕೂಲ ಅನ್ನೋದು ನಿಮಗೆ ತಿಳಿಸ್ತೀನಿ. ಇದು ವ್ಯಾಪಾರ ಮಾಡೋರಿಗೆ, ಅಂಗಡಿ ವ್ಯಾಪಾರದವ್ರಿಗೆ, ಹೋಟ್ಲ್ ವ್ಯಾಪಾರದವ್ರಿಗೆ, ಮತ್ತು ವಿಧಾನ ವ್ಯಾಪಾರದಲ್ಲಿರೋ ಅಂಥವ್ರಿಗೆ, ನಿಮಗೆ ಎಲ್ಲವೂ ವಶವಾಗಬೇಕು ಅಂದಾಗ ಈ ಮಂತ್ರನ ನೀವು ಸಿದ್ಧಿ ಮಾಡ್ಬೋದು. ಸಿದ್ಧಿ ಮಾಡಿಕೊಂಡು ಇದನ್ನು ನೀವು ಇಟ್ಕೊಂಡು ನೀವು ಯಾವ್ಯಾವ ವಿಧಾನದಲ್ಲಿ ನೀವು ಆಕರ್ಷಣೆ ಆಗಬೇಕು, ವಶೀಕರಣ ಆಗಬೇಕು, ನಿಮ್ಮ ವಶೀಕರಣ, ಮುಖದ ವಶೀಕರಣ, ವಾಕ್ಸಿದ್ಧಿ ವಶೀಕರಣ, ನಿಮ್ಮ ವ್ಯವಹಾರ ವಶೀಕರಣ, ನಿಮ್ಮ ಲಕ್ಷ್ಮೀ ವಶೀಕರಣ, ನಿಮ್ಮ ಉದ್ಯೋಗ ವಶೀಕರಣ, ನಿಮ್ಮ ಸಕಲ ಜನ ವಶೀಕರಣ, ಇದನ್ನು ಮಾಡೋದಕ್ಕೆ ಇದು ಒಂದು ಅದ್ಭುತವಾದಂಥ ಮಂತ್ರ. ಈ ಮಂತ್ರನ ನೀವು ಜಪಿಸಿ ನೀವು ಇದನ್ನು ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗುತ್ತೆ. ಇದನ್ನು ನೀವೇನು ಮಾಡ್ತೀರಾ, ಒಂದು ಗುರು ಪುಷ್ಯದಲ್ಲೋ ಇಲ್ಲ ಭಾನುವಾರದಲ್ಲೋ ಗುರುವಾರದಲ್ಲೋ ಒಂದು ಉತ್ತರಾಣಿ ಗಿಡ, ಕೆಂಪು ಉತ್ತರಾಣಿ ಗಿಡನ ನೀವು ಪೂಜೆ ಮಾಡಿ ಅದಕ್ಕೆ ಒಂದು ಕಂಕಣ ಕಟ್ಟಿ, ನಾನು ರಾಜ್ಯ ವಶಕ್ಕೋಸ್ಕರ ತಗೊಂಡೋಗ್ತಾ ಇದ್ದೀನಿ, ನನಗೆ ನೀನು ಬಂದು ನನಗೆ ರಾಜ್ಯ ವಶೀಕರಣ ಮಾಡಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ಕಂಕಣ ಕಟ್ಟಿ ಅದಕ್ಕೆ ತಾಂಬೂಲ ಎಲ್ಲ ಇಟ್ಟು ನೀವು ಧೂಪ ದೀಪ ಎಲ್ಲ ತೋರಿಸಿ ಅದನ್ನು ನೀವು ಕಿತ್ಕೊಂಡು ಬಂದು ಅದನ್ನು ತೊಳೆದು ಶುದ್ಧವಾದ ನೀರಲ್ಲಿ ತೊಳೆದು ಮತ್ತು ಅದನ್ನು ನೀವು ಅದನ್ನೇನು ಮಾಡಬೇಕು, ಆ ಬೇರನ್ನ ತಗೋಬೇಕು. ಆ ಬೇರಿಗೆ ಅರ್ಶಿಣನ ಲೇಪನೆ ಮಾಡಬೇಕು. ಅರ್ಶಿಣನ ಚೆನ್ನಾಗಿ ಲೇಪನೆ ಮಾಡಿ ಪೂಜೆಗಿಡಬೇಕು. ಪೂಜೆಯಲ್ಲಿ ಇಟ್ಟು ಅದನ್ನು ನೀವು ಆ ಬೇರನ್ನ ಕೈನಲ್ಲಿ ಇಟ್ಕೊಂಡು ಅದನ್ನು ಏನು ಮಾಡಬೇಕು, ನೀವು ಮಂತ್ರ ಹೇಳಬೇಕು. ಆ ಬೇರನ್ನ ಇಟ್ಕೊಂಡು ನೀವು 108 ಸತಿ ಈ ಮಂತ್ರನ ಉಚ್ಚಾರಣೆ ಮಾಡಬೇಕು. ಈ ಮಂತ್ರನ ಹೇಳಿ ನೀವು ಏನು ಅದನ್ನು ನೀವು ಆ ಮಂತ್ರನ ಹೇಳಾದ ಮೇಲೆ ನೀವು 108 ಸತಿ ಹೇಳ್ಬಿಟ್ಟು ಅದನ್ನು ಒಂದು ಗಂಧದ ಕಲ್ಲಿರುತ್ತಲ್ವ, ಗಂಧ ರೀತಿರಲ್ಲ ಆ ಕಲ್ಲು, ಆ ಕಲ್ಲಿನ ಮೇಲೆ ಈ ಬೇರನ್ನ ಉಜ್ಜಿಬಿಟ್ಟು ಮಂತ್ರ ನಿವಾರಣೆಗೆ ಇಟ್ಕೊಂಡು ಹೋದರೆ ನಿಮ್ಮ ಮುಖದಲ್ಲಿ ಅದ್ಭುತವಾದಂಥ ತೇಜಸ್ಸು ನೀನು ತುಂಬಿಕೊಳ್ಳುತ್ತೆ. ಮುಖದಲ್ಲಿ ರಾಜಕಳೆ ಬರುತ್ತೆ, ಮುಖದಲ್ಲಿ ಲಕ್ಷ್ಮೀ ಕಳೆ ಬರುತ್ತೆ. ನಿಮ್ಮ ಮುಖ ಕಂಡೊಡನೆ ಜನಗಳಿಗೆ ಏನೋ ಒಂದು ಅದ್ಭುತವಾದಂಥ, ನಿಮ್ಮನ್ನು ನೋಡ್ತಿದ್ರೆ ಒಂದು ಅವ್ರಿಗೆ ಒಂದು ಶಕ್ತಿ ಬರುತ್ತೆ. ನಿಮ್ಮನ್ನು ನೋಡ್ತಿದ್ರೆ ಒಂದು ಅವ್ರಿಗೆ ದ್ವೇಷ ಎಲ್ಲ ಮರೆತು ನಿಮ್ಮ ಮೇಲೆ ಭಯ, ಭಕ್ತಿ, ಗೌರವ ಅನ್ನೋದು ತುಂಬೋಗುತ್ತೆ. ಪರೀಕ್ಷೆ ಮಾಡಿ ನೋಡಿ, ಇದರಿಂದ ಏನು ಅನುಭವ ಆಗುತ್ತೆ ಅಂತ ನನಗೆ ತಿಳಿಸಿ ನೀವು. ಇದನ್ನೆಲ್ಲ ಭಾಳ ಅದ್ಭುತವಾದಂಥ ಶಕ್ತಿ ಮಾಡೋವಂಥದ್ದು. ಮತ್ತು ಇನ್ನೊಂದು ರೀತಿಯಲ್ಲಿ ಮಾಡ್ಬೋದು. ಇದೇ ಮಂತ್ರನ ನೀವು ಒಂದು ಚೊಂಬಿನಲ್ಲಿ ನೀರು ತಗೊಂಡು, ತಾಮ್ರ ಚೊಂಬಿನಲ್ಲೋ ಹಿತ್ತಾಳೆ ಚೊಂಬಿನಲ್ಲೋ ನೀರು ತಗೊಂಡು ಈ ಮಂತ್ರನ 108 ಸರಿ ಜಪ ಮಾಡಿಬಿಟ್ಟು ನೀವು ಮುಖ ತೊಳ್ಕೊಬೇಕು, ಬಾಯಿ ಮುಕ್ಕಳಿಸಿ ನೀವೇನು ಮಾಡಬೇಕು, ಬಾಯಿ ಮುಕ್ಕಳಿಸ್ಬೇಕು 7 ಸತಿ. ನೀವು 108 ಸತಿ ಜಪ ಮಾಡಿದ್ಮೇಲೆ ನೀರನ್ನ ತಗೋಬೇಕು. ನೀರನ್ನ ಕೈನಲ್ಲಿ ಇಟ್ಕೊಂಡು 7 ಸತಿ ಮಂತ್ರ ಹೇಳ್ಬಿಟ್ಟು ನೀರನ್ನ ತಗೊಂಡು ಮುಕ್ಕಳಿಸ್ಬೇಕು. ಬಾಯಿನಲ್ಲೇ ಇಟ್ಕೋಬೇಕು, ಮನಸ್ಸಿನಲ್ಲಿ 108 ಸತಿ ಜಪನ ಮನಸ್ಸಿನಲ್ಲೇ ಅನ್ನಬೇಕು. ಅಂದ್ಬಿಟ್ಟು ನೀವು ಅಂಗಡಿ ವ್ಯಾಪಾರ ಮಾಡ್ತಿರ್ತೀರಲ್ಲ, ಆ ಮಾಡೋ ಜಾಗದಲ್ಲಿ ಮುಂದುಗಡೆ ಬಂದು ಬಾಗ್ಲತ್ರ ಜನ ಆಕರ್ಷಣೆ ಆಗಬೇಕು, ಜನ ವಶೀಕರಣ ಆಗಬೇಕು ಅಂತ ಹೇಳ್ಬಿಟ್ಟು ಬಾಗಿಲು ಮುಂದೆ ಅದನ್ನು ನೀವು ಉಗುಳಬೇಕು. ನೀರನ್ನ ಬಾಯಲ್ಲಿ ಮುಕ್ಕಳಿಸಿರ್ತೀರಲ್ಲ, ಆ ಬಾಯಿನಲ್ಲಿರೋ ನೀರನ್ನ ಜನ ವಶೀಕರಣ ಆಗಬೇಕು ಅಂದ್ಬಿಟ್ಟು ಬಾಯಿನಲ್ಲಿರೋದನ್ನು ಹಿಂಗೆ ಉದ್ದಕ್ಕೆ ಹಾಕಬೇಕು. ಹಾಕಾದ ನಂತರ ನಿಮಗೆ ಜನ ಅಲ್ಲಿ ಜನಗಳು ನಿಮಗೆ ತುಂಬುತ್ತಾರೆ, ಬರ್ತಾ ಇರ್ತಾರೆ. ಈ ಅಂಗಡಿಗೆ ಹೋಗ್ಬೇಕಪ್ಪ, ಈ ಅಂಗಡಿನಲ್ಲಿ ತಗೋಬೇಕಪ್ಪ, ಇಲ್ಲಿ ಭಾಳ ಚೆನ್ನಾಗಿದೆ ಅಂಗಡಿನಲ್ಲಿ, ಇವರು ತುಂಬ ಒಳ್ಳೆಯವರು ಅನ್ನೋ ರೀತಿ ಮನಸ್ಸು ಅವರಿಗೆ ಬರುತ್ತೆ. ಈಗ ನಿಮ್ಮ ಹತ್ರ ಎಷ್ಟೇ ಒಳ್ಳೆ ವಸ್ತು ಇದ್ರೂ ಅವ್ರ ಕಣ್ಣಿಗೆ ಅದು ಏನೋ ಹುಳ ಬಿದ್ದಂಗೆ ಆಗ್ತಾ ಇರುತ್ತೆ. ಅದೇ ಬೇರೆಯವ್ರ ಹತ್ರ ಹುಳ ಬಿದ್ದಿದ್ರು ಕೂಡ ಅದು ಬಹಳ ಚೆನ್ನಾಗಿ ಕಾಣ್ತಾ ಇರುತ್ತೆ. ಅದ್ರಂಗೆ ಅದರಲ್ಲಿ ಏನೋ ಒಂದು ಆಕರ್ಷಣೆ ಶಕ್ತಿ ಇರುತ್ತೆ. ಆವಾಗ ಅದನ್ನು ತಿಳ್ಕೊಳ್ಳಿ. ಆಕರ್ಷಣೆ ಶಕ್ತಿ ಇಲ್ಲದೆ ನೀವೇನು ಮಾಡಿದ್ರೂ ಕೂಡ ಏನೂ ನಡೆಯೋದಿಲ್ಲ ಪ್ರಿಯ ವೀಕ್ಷಕರೇ. ಇದರಂತೆ ಇನ್ನೂ ಹಲವಾರು ರೀತಿ ಇದೆ, ನಿಮಗೆ ಒಂದೊಂದಾಗಿ ನಾನು ತಿಳಿಸ್ತೀನಿ. ಈಗ ನಾನು 2 ರೀತಿಯಲ್ಲಿ ತಿಳಿಸಿದ್ದೀನಿ. ಮತ್ತು ನೀವು ಇದರೇ ಮಂತ್ರದಿಂದ ಕುಂಕುಮನ ವಶೀಕರಣ ಮಾಡಿ ಹಣೆಗೆ ತಿಲ್ಕ ಇಟ್ಕೋಬೋದು. ಮತ್ತು ಏನು ಇನ್ನೂ ಹಲವಾರು ರೀತಿಯಲ್ಲಿ ತಂತ್ರಗಳು, ಇದೊಂದು ಮಂತ್ರದಿಂದ ನೀವೆಷ್ಟೋ ತಂತ್ರಗಳು ಮಾಡ್ಬೋದು. ಈಗ ನಿಮಗೆ ಸದ್ಯಕ್ಕೆ ನಾನು ಇಷ್ಟು ಹೇಳಿದ್ದೀನಿ. ಈ ಮಂತ್ರನ ಹೇಳ್ಕೊಂಡು ನೀವು ಇದನ್ನು ನೀವು ಉತ್ತರಾಣಿ ಗಿಡನ ನೀವು ಒಂದು ಭಾನುವಾರ, ಗುರುವಾರ, ಅಮಾಸೆ, ಹುಣ್ಣಿಮೆ, ಪುಷ್ಯ ನಕ್ಷತ್ರ ಇಂಥ ದಿನದಲ್ಲಿ, ಇಲ್ಲ ಅಶ್ವಿನಿ ನಕ್ಷತ್ರದಲ್ಲಿ ಇಂಥ ಅಶ್ವಿನಿ ನಕ್ಷತ್ರದಲ್ಲಿ ತಂದರೂ ಇನ್ನೂ ವಿಶೇಷನೇ. ಯಾವುದೂ ಇಲ್ಲ, ಅಶ್ವಿನಿ ನಕ್ಷತ್ರ ಅಂದರೆ ಇನ್ನೂ ವಿಶೇಷವಾಗಿರುತ್ತೆ. ಅದನ್ನು ತಗೊಂಡು ಬಂದು ನೀವು ಪೂಜೆ ಮಾಡಿ ಮೇಲ್ಗಡೆ ಇಟ್ಟು ಅದನ್ನು ಬೇರ್ನ ನೀವು ಕಲ್ಲು ಮೇಲೆ ಉಜ್ಜಿಬಿಟ್ಟು ನೀವು ಹಣೆಗೆ ಇಟ್ಕೊಂಡೋಗಿ ನಿಮ್ಮ ಮುಖದಲ್ಲಿ ಏನು ಕಾಂತಿ ಬರುತ್ತೆ ಅಂತ ನೋಡಿ. ಎಲ್ಲಿ ಆಫೀಸಲ್ಲಿ ನಿಮ್ಮ ಬಾಸ್ನಿಂದ ಕಿರಿಕಿರಿ, ನಿಮ್ಮ ಪಕ್ಕ ಅಕ್ಕದಲ್ಲಿರೋರು ಕಿರಿಕಿರಿ, ಅವೆಲ್ಲ ನೀವು ನಿವಾರಣೆ ಆಗಿ ನಿಮ್ಮನ್ನು ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಕ್ಕೆ ಹತ್ರ ಆತರಿಸ್ತಾ ಇರ್ತಾರೆ. ಅಂಥದ್ದೊಂದು ಅದ್ಭುತವಾದಂಥ ಒಂದು ಶಕ್ತಿ ಇರೋವಂಥದ್ದು ಇದು ಒಂದು ಮೂಲಿಕೆ ಮಂತ್ರ. ಇದು ರಾಜ್ಯ ವಶೀಕರಣ ಮಂತ್ರ. ಇದು ಅಂಥ ಅದ್ಭುತವಾದಂಥ ಮಂತ್ರ. ಇದನ್ನು ನೀವು ಸಿದ್ಧಿ ಮಾಡ್ಕೊಳ್ಳಿ. ಇನ್ನೂ ಹಲವಾರು ವಶೀಕರಣ ಮಂತ್ರಗಳು ಇದ್ದಾವೆ, ಸಾಕಷ್ಟು ಇದ್ದಾವೆ. ನಿಮಗೆಲ್ಲ ನಾನು ತಿಳಿಸ್ತೀನಿ. ನೀವೆಲ್ಲ ತಿಳಿಸಿ ನೀವು ಒಳ್ಳೊಳ್ಳೆ ಲೈಕು ಶೇರ್ ಮಾಡ್ತಾಯಿರಿ. ನಿಮಗೆ ಇನ್ನೂ ಒಳ್ಳೊಳ್ಳೆ ರೀತಿಯಲ್ಲಿ ನಿಮಗೆ ನಾನು ತಿಳಿಸ್ತಾ ಬರ್ತೀನಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.